ಆತ್ಮೀಯರೇ, ನನ್ನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಬೇರೆಯವರನ್ನು ಮೆಚ್ಚಿಸೋ ಭರದಲ್ಲಿ ನಿಮ್ಮತನವನ್ನು ಕಳೆದುಕೊಳ್ಳಬೇಡಿ. ಯಾಕೆ ಅಂದರೆ ಎಲ್ಲರನ್ನೂ ಮೆಚ್ಚಿಸಲು ಆ ಭಗವಂತನಿಂದಲೂ ಕೂಡ ಸಾಧ್ಯವಿಲ್ಲ. ಕೊಳಕಾದ ಮನಸ್ಸುಗಳಿಗಿಂತ ಕೊಳಕಾದ ಕೈಗಳೇ ಶ್ರೇಷ್ಠ. ದುಃಖ ಪಟ್ಟಾಗ ಚಪ್ಪಾಳೆ ತಟ್ಟುವ ಕೈಗಳಿಗಿಂತ ಕಣ್ಣೀರನ್ನು ಒರೆಸುವ ಕೈಗಳು ಯಾವಾಗಲೂ ಶ್ರೇಷ್ಠ. ತಪ್ಪು ಇಲ್ಲದ ಕಡೆ ತಲೆ ತಗ್ಗಿಸಬಾರದು, ಹಾಗೆಯೇ ನಂಬಿಕೆ ಇಲ್ಲದ ಕಡೆ ವಾದ ಮಾಡಲೂಬಾರದು. ಜನ ಅತಿಯಾಗಿ ಹೊಗಳಿದರೆ ಬೀಗಬೇಡ. ಯಾಕೆ ಅಂದರೆ ತಲೆ ಕಡಿಯುವ ಹರಕೆ ಕುರಿಗೂ ತುಂಬ ಚಂದವಾಗಿ ಅಲಂಕಾರ ಮಾಡಿರ್ತಾರೆ. ಹಾಗೆ ಈ ಜನ ಯಾವಾಗ ಎಲ್ಲಿ ಬೇಕಾದರೂ ತುಳಿಯಲು ನೋಡುತ್ತಲೇ ಇರ್ತಾರೆ. ಸೋಲನ್ನು ಒಪ್ಪಿಕೊಂಡವ ಗೆಲ್ಲುವ ಬಗ್ಗೆ ಯೋಚಿಸ್ತಾನೆ. ಸೋಲನ್ನು ಒಪ್ಪಿಕೊಳ್ಳದವ ಸೋಲಿಗೆ ಯಾರನ್ನ ಹೊಣೆ ಮಾಡಲಿ ಅಂತ ಯೋಚಿಸ್ತಾನೆ. ಕ್ಷಮೆ ಮತ್ತು ಅಹಂ ಎರಡು ಸಣ್ಣ ಪದಗಳು. ಆದರೆ ಈ ಕ್ಷಮೆ ಅನ್ನೋ ಪುಟ್ಟ ಪದ ಮನಸ್ಸು ಮನಸ್ಸುಗಳನ್ನು ಒಗ್ಗೂಡಿಸುತ್ತೆ. ಆದರೆ ಅಷ್ಟೇ ಪುಟ್ಟದಾದ ಈ ಅಹಂ ಅನ್ನೋ ಪದ ಎಷ್ಟೋ ಮನಸ್ಸುಗಳನ್ನು ಒಡೆದು ಹಾಕುತ್ತೆ. ಅಹಂಕಾರದಿಂದ ಜಾಸ್ತಿ ಮೆರೆಯಬೇಡ. ಯಾಕೆ ಅಂದರೆ ಯಾವಾಗ ನಿನ್ನ ಪರಿಸ್ಥಿತಿ ಏನಾಗುತ್ತೆ ಎಂದು ಹೇಳಲು ಕೂಡ ಸಾಧ್ಯನೇ ಇಲ್ಲ. ನಿನ್ನಲ್ಲಿ ಎಷ್ಟೇ ಶ್ರೀಮಂತಿಕೆ ಇರಲಿ, ಎಷ್ಟೇ ಸೌಂದರ್ಯವಿರಲಿ, ಆದರೆ ಕೊನೆಗೆ ನಿನ್ನ ಕೈ ಹಿಡಿಯುವುದು ಒಳ್ಳೆಯ ಗುಣಗಳು ಮಾತ್ರ ಎಂಬುದು ನೆನಪಿರಲಿ. ವಿಶ್ವಾಸ ಮತ್ತು ಶ್ರಮ ಎಂದಿಗೂ ವೃತ್ತಿಯಿಂದ ದೂರ ಹೋಗುವುದಿಲ್ಲ. ನೀವು ನಿಮ್ಮ ಕನಸುಗಳ ಮೇಲೆ ವಿಶ್ವಾಸ ಇಟ್ಟು ಶ್ರಮಿಸಿ. ಎದುರಿಸಲು ಧೈರ್ಯವಿರುವವನು ಯಾವಾಗಲೂ ಜಯಶಾಲಿಯಾಗುತ್ತಾನೆ. ಧೈರ್ಯದಿಂದಿರು. ನಿನ್ನ ಜೀವನದಲ್ಲಿ ಎದುರಾಗುವ ಕಷ್ಟಗಳೊಂದಿಗೆ ಧೈರ್ಯದಿಂದ ಹೋರಾಡು. ಕೊನೆಗೂ ಜಯ ನಿನ್ನದೇ.